ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಯಾರೇನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಚೂಸ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಹಾಗಿದ್ರೆ ತಡ ಮಾಡೋದಕ್ಕೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹೌದು ಸ್ನೇಹಿತರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಏನಾಗಿದೆ ಅಂತಂದರೆ, ಇವಾಗ AZIM PREMJI ಫೌಂಡೇಶನ್ scholarship ಬಂದುಬಿಟ್ಟು ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ಶಿಪ್ ಬರ್ತಾ ಇದೆ. ಸೊ ಇದು ಬಂದುಬಿಟ್ಟು ವರ್ಷಕ್ಕೆ ಎರಡು ಬಾರಿ ಇವರು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಅಂತಂದರೆ ಇವರ ಸ್ಕಾಲರ್ಶಿಪ್ ಯಾವ ರೀತಿ ಇರುತ್ತೆ ಅಂತಂದರೆ, ಒಂದೇ ವರ್ಷದಲ್ಲಿ ಎರಡು ಬಾರಿ ಇವರು ಎರಡು ಕೋಹಾರ್ಟ್ಗಳನ್ನು ಮಾಡಿಬಿಟ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಸೊ ಇದಕ್ಕೇನಾಗಿದೆ ಅಂತಂದರೆ, ಇವಾಗ ಸೆಕೆಂಡ್ ಸೆಷನ್ ಸ್ಕಾಲರ್ಶಿಪ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಯಾರು ಫಸ್ಟ್ ಸೆಷನ್ನ ಮಿಸ್ ಮಾಡಿದರೆ ಇವಾಗ ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಕೊಳ್ಳಿ, ಈ ಒಂದು ಸ್ಕಾಲರ್ಶಿಪ್ಪನ್ನು ಏನಪ್ಪ ಅಂತಂದರೆ ಹೆಲ್ಪನ್ನು ಪಡೀರಿ ಅಂತ ಹೇಳ್ತೀನಿ. ಈ ಸ್ಕಾಲರ್ಶಿಪ್ ಬಂದುಬಿಟ್ಟು ನಾನು ರೀಸೆಂಟಾಗಿ ಒಂದು ಹತ್ತು ಅಪ್ಲಿಕೇಶನ್ಗಳನ್ನು ಹಾಕಿದ್ದೀನಿ, ನಿಮಗೆ ವಿತ್ ಪ್ರೂಫ್ ಈ ಒಂದು ಸ್ಕಾಲರ್ಶಿಪ್ಪನ್ನು ತೋರಿಸ್ಕೊಡ್ತೀನಿ. ಸೊ ಈ ಒಂದು ಸ್ಕಾಲರ್ಶಿಪ್ ಡೇಟ್ ಆ್ಯಕ್ಚುಲಿ ಮುಗಿದಿತ್ತು, ಬಟ್ ಈ ಒಂದು ಸ್ಕಾಲರ್ಶಿಪ್ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಲ್ಲಿವರೆಗೂ ಅಂದರೆ ಮಾರ್ಚ್ ತರ್ಟಿ ಫಸ್ಟ್ವರೆಗೆ ಒಂದು ಸ್ಕಾಲರ್ಶಿಪ್ ಡೇಟನ್ನು ಇವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಹಾಗಿದ್ರೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದು, ಈ ಒಂದು ಸ್ಕಾಲರ್ಶಿಪ್ ಯಾವ ರೀತಿ ಅಪ್ಲೈ ಮಾಡೋದು, ಈ ಒಂದು ಸ್ಕಾಲರ್ಶಿಪ್ಗೆ ಎಲಿಜಿಬಿಲಿಟಿ ಏನು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಸೊ ಫಸ್ಟ್ ಈ ಒಂದು ಸ್ಕಾಲರ್ಶಿಪ್ ಏನಪ್ಪ ಅಂದರೆ ಇಲ್ಲಿ ನೋಡ್ಬೋದು, the Azim Premji scholarship is a part of Azim Premji Foundation. So ಈ ಒಂದು ಸ್ಕಾಲರ್ಶಿಪ್ಪನ್ನು AZIM PREMJI ಫೌಂಡೇಶನ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, improving quality and equity of education in India. The intaking seeks to support girl students from disadvantages backgrounds to pursue college education through annual scholarship in charge. ಅಂದರೆ ಇಂಡಿಯನ್ ನ್ಯಾಷನಲ್ ರುಪೀಸ್ ಬಂದುಬಿಟ್ಟು ಮೂವತ್ತು ಸಾವಿರದವರೆಗೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಸ್ಟೂಡೆಂಟಿಗೆ ಕೊಡ್ತಾರೆ. ಅವ್ರು ಅದು ಯಾರಿಗಪ್ಪ ಅಂತಂದರೆ full duration in their first under graduation degree or diploma courses. ನೀವೇನಾದರೂ ಫಸ್ಟ್ ಅನ್ ಅಂಡರ್ ಗ್ರಾಜುಯೇಷನ್ ಡಿಗ್ರಿ ಮತ್ತು ಡಿಪ್ಲೊಮಾ ಕೋರ್ಸನ್ನು ಮಾಡ್ತಾಯಿದ್ರೆ ನಿಮಗೇನಪ್ಪ ಅಂತಂದರೆ ಈ ಒಂದು ಸ್ಕಾಲರ್ಶಿಪ್ ಬಂದುಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಬಟ್ ಈ ಒಂದು ಸ್ಕಾಲರ್ಶಿಪ್ಗೆ ಏನಪ್ಪ ಅಂತಂದರೆ ಇದರದೇ ಆದ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿರ್ತವೆ. ಸೊ ನೋಡ್ಬೋದು, the deadline of scholarship of renewal ಬಂದುಬಿಟ್ಟು ಎಕ್ಸ್ಟೆಂಡ್ ಆಗಿದೆ. ಎಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆ ಅಂತ ಕೊಡ್ತಾ ಇದ್ದಾರೆ ನೋಡಿ. ನಿಮಗೇನಾದರೂ ಬಂದರೆ ಈ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಸೊ ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಗಿದೆ. ಇವಾಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರೆ thirty first March twenty twenty ಸಿಕ್ಸ್ವರೆಗೆ scholarship ಡೇಟನ್ನು ಇವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಎಲಿಜಿಬಿಲಿಟಿ ಏನಿರಬೇಕು ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಅಂದರೆ ನೋಡ್ಬೋದು, ಇಲ್ಲಿ ಎಲಿಜಿಬಿಲಿಟಿ ಬಂದುಬಿಟ್ಟು all girls students who have passed both class tenth and twelfth as a regular student. ಅಂದರೆ ನೀವು ಟೆಂತ್ ಮತ್ತು ಟ್ವೆಲ್ತನ್ನು if in case ತುಂಬ ಚೆನ್ನಾಗಿ ಸ್ಕೋರ್ ಮಾಡಿಬಿಟ್ಟು ನೀವೇನಾದರೂ ಪಾಸ್ ಆಗಿದ್ರಪ್ಪ ಅಂತಂದರೆ ಈ ಒಂದು ಸ್ಕಾಲರ್ಶಿಪ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬರುತ್ತೆ. ಈ ಒಂದು ಸ್ಕಾಲರ್ಶಿಪ್ಗೆ ಈ ಒಂದು Edu World Kannada YouTube channel guarantee ಅಂತ ಹೇಳ್ತೀನಿ ನಾನು ನಿಮಗೆ. ಯಾಕಂದರೆ ಈ ಒಂದು ಸ್ಕಾಲರ್ಶಿಪ್ಪನ್ನು ನಾನು ಸುಮಾರಷ್ಟು ಸ್ಕಾಲರ್ಶಿಪ್ಪನ್ನು ಅಪ್ಲಿಕೇಶನ್ನ ಒಂದು ಹಾಕಿದಾಗ ಎವ್ರಿ ಇಯರ್ನ ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ತೀನಿ. If in case ನಿಮಗೆ ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ನೀವು ಈ ಒಂದು ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Because ಈ ಒಂದು ಸ್ಕಾಲರ್ಶಿಪ್ ಹಂಡ್ರೆಡ್ ಪರ್ಸೆಂಟ್ ಬರುವಂತಹ ಸ್ಕಾಲರ್ಶಿಪ್ ಇದು ಆ ಗೌರ್ಮೆಂಟ್ ಜೊತೆ ಮರ್ಜ್ ಕೂಡ ಆಗಿದೆ. ನಿಮಗೆ ಅದರ ಪ್ರೂಫನ್ನು ನಾನು ನಿಮಗೆ ತೋರಿಸ್ತೀನಿ.
ಸೊ ಇದ್ರ ನೀವು ಟೆಂತ್ ಟ್ವೆಲ್ತಲ್ಲಿ ಇದಕ್ಕೆ ನಾನು ಹೇಳ್ತೀನಿ ನೋಡಿ, ನಿಮ್ಮ ಒಂದು ಪರ್ಸೆಂಟೇಜ್ ಏನಾದರೂ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಅಥವಾ ಏಯ್ಟಿ ಮೇಲ್ಗಡೆ ಇದು if in case ನೀವು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿ ಆದರೆ, if in case ನೀವೇನಾದರೂ ಅಂಡರ್ ಒ ಬಿ ಸಿ ಬಂದ್ರಿಪ್ಪ, ನೀವು ಅಬೋ ಏಯ್ಟಿ ಫೈವ್ ಇದ್ದರೆ ನಿಮ್ಮ ಒಂದು scholarship hundred percent confirm ಅಂತಲೇ ಹೇಳ್ಬೋದು. ಸೊ ಆಮೇಲೆ ರೂಲ್ಸ್ ಬಲ್ಲೇ ನೋಡ್ಬೋದು ಇಲ್ಲಿ, have taken admission in first year. ನೀವು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸಲ್ಲಿ ಕಂಪಲ್ಸರಿಯಾಗಿ ಫಸ್ಟ್ ಇಯರ್ ಅಡ್ಮಿಷನ್ ತೊಗೊಂಡಿರಬೇಕು ಅಥವಾ ಫಸ್ಟ್ ಇಯರ್ ಡಿಗ್ರಿ ಅಥವಾ ಡಿಪ್ಲೊಮಾ ಕೋರ್ಸಲ್ಲಿ ನೀವು ಅಡ್ಮಿಷನ್ ತೊಗೊಂಡಿರಬೇಕಾಗುತ್ತೆ. So state of union territories, ನೀವು ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಮೋರ್ ಪ್ರಿಫರೆನ್ಸ್ ಕೊಡುವಂಥ scholarship ಆಗಿರುತ್ತೆ. ಸೊ ಇನ್ನು scholarship ಪ್ರೊಸೆಸ್ ಮತ್ತು ಟೈಮ್ ಲೈನ್ ಬಗ್ಗೆ ನಾನು ನಿಮಗೆ ಇನ್ ಡೀಟೇಲ್ ಆಗಿ ಇದನ್ನ ಹೇಳಲೇಬೇಕು. ಸೊ ಫಸ್ಟ್ ಏನಿರುತ್ತೆ ಅಂದರೆ ನೀವು ಸಬ್ಮಿಟ್ ನ್ಯೂ ಅಪ್ಲಿಕೇಶನ್, ನೀವು ಒಂದು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡೋದಿರುತ್ತೆ, ನಿಮ್ಮ ಒಂದು scholarship ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತೀರಾ. ಸೊ ಇದು ಬಂದುಬಿಟ್ಟು first round cohort, second round cohort ಅಂತ ಇರುತ್ತೆ, ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಸೊ ಇದರ ಫಸ್ಟ್ ರೌಂಡ್ ಬಂದುಬಿಟ್ಟು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಆಗಿತ್ತು. ಸೊ ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಈ ಒಂದು ವರ್ಷದಲ್ಲಿ ಎರಡು ಕೋಹಾರ್ಟ್ಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ದೆ ನಾನು ನಿಮಗೆ. ಸೊ ಅದು first round September twenty twenty ಫೈವ್ಗೆ complete ಆಗಿತ್ತು. ಇನ್ನು ಸೆಕೆಂಡ್ ರೌಂಡ್ ಜನವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಇತ್ತು. ಬಟ್ ಅದರ ಒಂದು ಡೇಟ್ ಇವಾಗ ಎಕ್ಸ್ಟೆಂಡ್ ಆಗಿದೆ. ಸೊ ನೀವು ಅಪ್ಲಿಕೇಶನ್ನ ಹಾಕ್ತೀರಾ, ಇದು ಬಂದುಬಿಟ್ಟು ಬರೀ ಅಪ್ಲಿಕೇಶನ್ ಹಾಕಲಿಕ್ಕೆ ಮಾತ್ರ ಡೇಟ್ ಆಗಿರೋದು. ಸೊ ಇನ್ನು ಅಪ್ಲಿಕೇಶನ್ ಹಾಕಿದ ನಂತರ ಏನು ಫರ್ದರ್ ಪ್ರೊಸೀಜರ್ ಇರುತ್ತೆ ಅಂದರೆ ನಿಮ್ಮ ಒಂದು scholarship ಅಪ್ಲಿಕೇಶನ್ ಬಂದುಬಿಟ್ಟು ಅಂಡರ್ ರಿವ್ಯೂವಲ್ಲಿರುತ್ತೆ. ಅಂದರೆ ನಿಮ್ಮ ಒಂದು ಸ್ಕಾಲರ್ಶಿಪ್ಪನ್ನು ಅವ್ರೇನು ಮಾಡ್ತಾರೆ, ಅಂಡರ್ ರಿವ್ಯೂ ಅಂದರೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಮತ್ತು ನೀವು ಈ ಒಂದು ಸ್ಕಾಲರ್ಶಿಪ್ಗೆ ಸೂಟೇಬಲ್ ಇದ್ದಿರೋ ಇಲ್ವೋ. For example B A, B Com, B S C ಈ ಒಂದು ಮೂರು ಕೆಟಗರಿಯಲ್ಲಿ ಸುಮಾರು ಅವರು ಎರಡುನೂರು ಮುನ್ನೂರು ಸ್ಕಾಲರ್ಶಿಪ್ಗಳನ್ನು ಅಪ್ಲಿಕೇಶನ್ನ ಗೆಟ್ ಮಾಡಿರ್ತಾರೆ. ಅದರಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಫರ್ದರ್ ಪ್ರೊಸೀಜರಲ್ಲಿ ಯಾರು ಸೂಟೇಬಲ್ ಇದ್ದಾರೆ, ಯಾರ ಇನ್ಕಮ್ ಕಡಿಮೆ ಇದೆ, ಯಾರ ಪರ್ಸೆಂಟೇಜ್ ಚೆನ್ನಾಗಿದೆ, ಯಾರು ಮೆರಿಟೋರಿಯಸ್ ಸ್ಟೂಡೆಂಟ್ ಇದ್ದಾರೆ, ಇದು ಎಲ್ಲವನ್ನು ಮಾಡಿಬಿಟ್ಟು ಅವರು ಒಂದು ಫೈನಲ್ ಲಿಸ್ಟನ್ನು ಪ್ರಿಪೇರ್ ಮಾಡ್ತಾರೆ. ಸೊ ನೋಡ್ಬೋದು ಅದರ ಒಂದು ನಿಮ್ಮ ಒಂದು ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ ನೀವೇನಾದರೂ ಸೆಕೆಂಡ್ ರೌಂಡ್ ಕೋಹಾರ್ಟ್ಗೆ ಅಪ್ಲಿಕೇಶನ್ ಹಾಕಿದರೆ ಅದರ ಒಂದು October March October to March twenty twenty ಸಿಕ್ಸಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಬಟ್ ಸೆಕೆಂಡ್ ಕ್ವಾರ್ಟ್ದು ಫೆಬ್ರವರಿಯಿಂದ ಜುಲೈವರೆಗೆ ರಿಸಲ್ಟ್ ಬರುತ್ತೆ. Because second time ನೀವೇನಾದರೂ scholarship ಹಾಕಿದಾಗ ಅದು ಆದಷ್ಟು ಜಲ್ದಿ ನಿಮಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಸೊ ಇನ್ನು scholarship ಅಮೌಂಟನ್ನು ಇವರು ಹೇಗೆ ನಿಮಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂದರೆ, ಸೊ ನೋಡ್ಬೋದು ಇಲ್ಲಿ ಪ್ರೊಸೆಸಲ್ಲಿ scholarship amount disburse in a two installment of each fifteen fifteen thousand ಆಗಿ ಎರಡು ಬಾರಿ ನಿಮಗೆ scholarship ಅಮೌಂಟನ್ನು ಹಾಕ್ತಾರೆ. ಸೊ ಫಸ್ಟ್ ನೀವೇನಾದರೂ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಜನವರಿ ಅಂದರೆ ಇವಾಗ ಏನಾದರೂ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ತಾ ಇದ್ದಾರೆ ಅಂದರೆ ನಿಮಗೆ ಏಪ್ರಿಲ್ ಅಷ್ಟರಲ್ಲಿ scholarship ಅಮೌಂಟ್ ಬಂದಿರುತ್ತೆ. ಅಂದರೆ ನೀವು ಏನಾದರೂ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದರೆ ಏಪ್ರಿಲಲ್ಲಿ ನಿಮಗೆ scholarship ಅಮೌಂಟನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಇನ್ನು ಸ್ಕಾಲರ್ಶಿಪ್ಪನ್ನು ನೀವು ಎವ್ರಿ ಇಯರ್ ರಿನ್ವಲ್ ಮಾಡಬೇಕಾಗುತ್ತೆ. ಹೆಂಗೆ ಅಂತಂದರೆ ನೀವು ಎವ್ರಿ ಇಯರ್ ನಿಮ್ಮ ಒಂದು ಸ್ಕೋರನ್ನು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಇದಕ್ಕೆ ಆ್ಯಕ್ಚುಯಲ್ ಅಂದರೆ ಡಿಗ್ರಿ ಸ್ಟೂಡೆಂಟ್ಸು ಕಂಪಲ್ಸರಿ ಆಗಿ ಇಂಜಿನಿಯರಿಂಗ್ ಆ್ಯಂಡ್ ಮೆಡಿಸಿನ್ ಸ್ಟೂಡೆಂಟ್ ಓದ್ತಾ ಇರೋರು, ಇಂಜಿನಿಯರಿಂಗ್ನವರು seven point five C G P ಎನ್ನು ಮೇಂಟೈನ್ ಮಾಡಬೇಕು, medical student sixty five above ಹೋಗಬೇಕು. ಇನ್ನು ಎಲ್ ಎಲ್ ಬಿ ಸ್ಟೂಡೆಂಟ್ ಅವರು ಕಂಪಲ್ಸರಿಯಾಗಿ ಸಿಕ್ಸ್ಟಿ ಫೈವನ್ನು ಕ್ರಾಸ್ ಮಾಡಿರಲೇಬೇಕು. ಆ್ಯಂಡ್ ನಾರ್ಮಲ್ ಜನರಲ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಸೆವೆಂಟಿ ಫೈವ್ ಏನೋ ಇದೆ. ಸೊ ಇದರ ಬಗ್ಗೆನೂ ನಾನು ನಿಮಗೆ ಇನ್ ಡೀಟೇಲ್ ಆಗಿ ವೀಡಿಯೋನ ಮಾಡ್ತೀನಿ.
ಸೊ ಅವ್ರು ಹೇಳಿದ್ದಾರೆ AZIM PREMJI Foundation does not charge any free any fee at the stage of the scholarship application. Be aware importance who make such a statements. ಯಾರಾದರೂ ನಿಮಗೆ scholarship ಹಾಕ್ಲಿಕ್ಕೆ ಏನಾದರೂ ಅಮೌಂಟನ್ನು ಕೇಳಿದರೆ ನೀವು ಬಿ ಅವೇರ್ ಆಗಿರಿ ಅಂತ ಅವರು ಇಲ್ಲಿ ನಿಮಗೆ ಹೇಳಿದ್ದಾರೆ. ಸೊ ಇನ್ನು ಈ ಒಂದು ಸ್ಕಾಲರ್ಶಿಪ್ಗೆ ಏನೆಲ್ಲ ರಿಕ್ವೈರ್ಮೆಂಟ್ ಇದೆ ಅಂತ ನಾನು ನಿಮಗೆ ಇಲ್ಲಿ ಹೇಳ್ತೀನಿ ನೋಡಿ. ಫಸ್ಟ್ ನೀವು ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. So passport size photo under twenty five K B ಒಳಗಡೆ ಮಾಡಿಟ್ಕೊಳ್ಳಿ. ನಿಮ್ಮ ಒಂದು ಸ್ಕಾಲರ್ಶಿಪ್ಗೆ ಇದು ಬಂದುಬಿಟ್ಟು ಸುಮಾರು ನಿಮ್ಗೆ ಏನಾಗುತ್ತೆ ಅಂದರೆ scholarship ಹಾಕೋ ಟೈಮಲ್ಲಿ ತುಂಬ ಅಂದರೆ ತುಂಬ ಕಾಡುತ್ತೆ. ಯಾಕಂದರೆ ನೀವೇನಾದರೂ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಸ್ಕಾಲರ್ಶಿಪ್ಪನ್ನು ಹಾಕ್ತೀರಾ ಅಂದರೆ no worries. If in case ನೀವು ನಿಮ್ಮ ಪಿ ಸಿ ಮತ್ತು ಮೊಬೈಲ್ಸ್ಗಳಲ್ಲಿ ಹಾಕ್ತೀರಾ ಅಂದರೆ ನಿಮ್ಮ ಒಂದು ಫೋಟೋಗ್ರಾಫನ್ನು twenty five K B image reconvert ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಸಿಗ್ನೇಚರ್ ಕ್ಲಿಯರ್ ಆಗಿರಬೇಕು. ಅದು ಬಂದುಬಿಟ್ಟು ಏನಪ್ಪ ಅಂದರೆ ನಿಮ್ಮ ಒರಿಜಿನಲ್ ಸಿಗ್ನೇಚರ್ ಆಗಿರಬೇಕು. ಅಂದರೆ ನೀವು ಇಲ್ಲಿ ಒಂದು ಸಿಗ್ನೇಚರ್ ಮಾಡಿ next if in case renewal ಮಾಡುವಾಗ ಒಂದು ಸಿಗ್ನೇಚರ್ ಏನಾದರೂ ಆಯ್ತಪ್ಪ ಅಂದರೆ ಅವರು ನಿಮಗೆ scholarship ಅಮೌಂಟಲ್ಲಿ ಅಂದರೆ scholarship ರಿನಿವಲ್ ಟೈಮಲ್ಲಿ ಸುಮಾರಷ್ಟು ಪ್ರಾಬ್ಲಮ್ಸ್ಗಳು ಫೇಸ್ ಮಾಡಬೇಕಾಗುತ್ತೆ ಮತ್ತು ಅಟೆಸ್ಟ್ ಅದೆಲ್ಲ ಮಾಡಬೇಕಾಗುತ್ತೆ. ಸೊ ಅದನ್ನು ನೀವೇನಾದರೂ ಫೇಸ್ ಮಾಡಬಾರ್ದು ಅಂದರೆ ಸಿಗ್ನೇಚರನ್ನು ಒಂದೇ ಮೇಂಟೈನ್ ಮಾಡಿ. ಸೊ ಅದು ಕೂಡ ಪ್ಲೇನ್ ಕ್ಲಿಯರ್ ವೈಟ್ ಶೀಟಲ್ಲೇ ಮಾಡಿರಬೇಕು. ಸೊ ಇನ್ನು ಆಧಾರ್ ಕಾರ್ಡ್, ನೀವು ಆಧಾರ್ ಕಾರ್ಡ್ ಫೋಟೋನ ಯಾವ ರೀತಿ ಕ್ಯಾಪ್ಚರ್ ಮಾಡಬೇಕಂದ್ರೆ ಬರೀ ಅದು ನಿಮ್ಮೊಂದು ಪ್ಯಾನ್ ಕಾರ್ಡ್ ಸೈಜ್ ಕೆಳಗಡೆ ಡೀಟೇಲ್ಸ್ ಶೋ ಆಗಿರುತ್ತಲ್ವ, ಸೊ ಆ ರೀತಿ ಮಾತ್ರ ಅದರಲ್ಲಿ ಏನಂದರೆ ಡೀಟೇಲ್ಸ್ ಇರಬೇಕು. ಸೊ ನಿಮ್ಮ ಫಸ್ಟ್ ಸ್ಟೇಜಲ್ಲಿ ಬರೀ ಪಾಸ್ಪೋರ್ಟ್ ಮತ್ತು ಸಿಗ್ನೇಚರ್ ಕೇಳುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡಿ ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಹಾಗೆ ಮುಂದೆ ಹೋದ ನಂತರ ನಿಮ್ಮೊಂದು ಬ್ಯಾಂಕ್ ಡೀಟೇಲ್ ಕ್ಲಿಯರ್ ಆಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅಥವಾ ಬ್ಯಾಂಕ್ ಕಾಪಿದು ಫೋಟೋ ತೊಗೊಳ್ಳಿ. ಸೊ ಅದನ್ನು ಪಿ ಡಿ ಎಫ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಅದು ಬಂದುಬಿಟ್ಟು ಹಂಡ್ರೆಡ್ ಕೆ ಬಿ ಹೊರಗಡೆ ಮಾತ್ರ ಇರಬೇಕು. ಸೊ ಅದನ್ನು ಕೂಡ ಹಂಡ್ರೆಡ್ ಇವನ್ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಡಿ ಪಾಸ್ಬುಕ್ಕನ್ನು ಹಂಡ್ರೆಡ್ ಕೆ ಬಿ ಕನ್ವರ್ಟ್ ಮಾಡಿಟ್ಕೊಳ್ಳಿ. ಸೊ ನಿಮ್ಮ ಒಂದು clear bank holders name, account number, I F S C ಕೋಡನ್ನು ಹಾಕಿ ಫೆಚ್ ಕೊಟ್ಟ ನಂತರ ಡೀಟೇಲ್ಸ್ ಶೋ ಆಗಬೇಕು. ಸೊ ಅಂಥ ಬ್ಯಾಂಕ್ ಮಾತ್ರ ವೆರಿಫೈ ಆಗುತ್ತೆ. ಮೋಸ್ಟ್ ಪ್ರೆಫರ್ಡ್ ನಾನು ನಿಮಗೆ ಹೇಳ್ತೀನಿ ಸ್ಟೇಟ್ ಬ್ಯಾಂಕ್, ಯೂನಿಯನ್ ಬ್ಯಾಂಕ್ ಈ ರೀತಿ ಬ್ಯಾಂಕ್ಸ್ಗಳನ್ನು ಚೂಸ್ ಮಾಡ್ಕೊಳ್ಳಿ. ನಿಮ್ದೇನಾದರೂ ಎರಡು ಮೂರು ಬ್ಯಾಂಕ್ಗಳಿದ್ದರೆ ಅದರಲ್ಲಿ ಆ ರೀತಿ ಯಾವ ಬ್ಯಾಂಕ್ಗಳಿರುತ್ತೆ ಅದನ್ನು ಪ್ರೆಫರ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಓಕೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕು ನಡೆಯುತ್ತೆ. ಬಟ್ ಏನಾಗ್ತಾಯಿದೆ ಅಂದರೆ ಇವಾಗ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಚೇಂಜ್ ಆಗಿರೋದ್ರಿಂದ ಅಲ್ಲಿ I F S C ಕೋಡನ್ನು ಹಾಕಿ ಫೆಚ್ ಮಾಡಿದಾಗ ತುಂಬ ಪ್ರಾಬ್ಲಮ್ ಫೇಸ್ ಆಗ್ತಾ ಇದೆ. ಇದನ್ನು ನಾನು ಕೂಡ ಫೇಸ್ ಮಾಡಿದ್ದೀನಿ ಸ್ಕಾಲರ್ಶಿಪ್ಪನ್ನು ಹಾಕೋ ಟೈಮಲ್ಲಿ. ಸೊ ಯಾವುದೇ ರೀತಿ ಬ್ಲರ್ ಇರಬಾರ್ದು. ಇದು ಬ್ಯಾಂಕ್ ಡೀಟೇಲ್ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಅಕಾಡೆಮಿಕ್ ಡೀಟೇಲ್ಸ್ಗಳದ್ದು ಕೇಳುತ್ತೆ. ನಿಮ್ಮೊಂದು ಟೆಂತ್ ಮತ್ತು ಟ್ವೆಲ್ತ್ ಮಾರ್ಕ್ ಶೀಟ್, ಇದನ್ನು ಕೂಡ ನಿಮ್ಮ ಫೋಟೋ ತೊಗೊಂಡು ಹಂಡ್ರೆಡ್ ಕೆ ಬಿ ಒಳಗಡೆ ಕನ್ವರ್ಟ್ ಮಾಡಿ ಇಟ್ಕೊಳ್ಳಿ. ಸೊ ಆ್ಯಂಡ್ ನೆಕ್ಸ್ಟ್ ಬರುತ್ತೆ ನಿಮ್ಮ college admission proof. College admission ಪ್ರೂಫಲ್ಲಿ ನೀವು ಏನೆಲ್ಲ ಕೊಡಬಹುದು ಅಂದರೆ ನಿಮ್ಮೊಂದು ಬೋನಫೈಡ್ ಸರ್ಟಿಫಿಕೇಟ್ ಅಥವಾ ಟ್ಯೂಷನ್ ಫೀ ರೆಸಿಪ್ಟ್, ಅಂದರೆ ಕಾಲೇಜ್ ಫೀ ರೆಸಿಪ್ಟ್. ಸೊ ಅದರಲ್ಲಿ ಕ್ಲಿಯರ್ ಮೆನ್ಷನ್ ಇರಬೇಕು, ನೀವು ಫಸ್ಟ್ ಇಯರ್ ಈ ಜನರ ಈ ಡಿಗ್ರಿ ಅಲ್ಲಿ ಓದ್ತಾ ಇದ್ದೀರಾ, ಕಾಲೇಜ್ ಸ್ಟಾರ್ಟಿಂಗ್ ಡೇಟ್ ಮತ್ತು ಈ ಇಯರ್ ಕೂಡ ಅದರಲ್ಲಿ ಮೆನ್ಷನ್ ಇರಬೇಕು. ಅದರಲ್ಲಿ ಕಂಪಲ್ಸರಿ ಸೀಲ್ ಮತ್ತು ಸೈನ್ ಆಗಿರಬೇಕು, ಅದು ಕ್ಲಿಯರ್ ವಿಸಿಬಲ್ ಆಗಿರಬೇಕು, ಯಾವುದೇ ರೀತಿ ಪಾಸ್ವರ್ಡ್ ಪ್ರೊಟೆಕ್ಷನ್ ಎಲ್ಲ ಇರಬಾರ್ದು. ಸೊ ಇದು ಫೋರ್ತ್ ಸ್ಟೇಜಲ್ಲಿ ಬರುತ್ತೆ. ಸೊ ಆ್ಯಂಡ್ ಫಿಫ್ತ್ ಬಂದುಬಿಟ್ಟು ಏನಂದರೆ ನೀವು ಹಾಕಿರುವಂಥ ಎಲ್ಲ ಡೀಟೇಲ್ಸ್ ಒಂದು ಕಡೆ ಬಂದು ಕೆಳಗಡೆ ಅಪ್ಲೋಡ್ ಮಾಡಿರೋ ಒಂದು ಡಾಕ್ಯುಮೆಂಟ್ಸ್ಗಳು ಬರುತ್ತೆ. ನಿಮಗೆ ನಾನು ಅದರ ಒಂದು ಪ್ರಿವ್ಯೂವನ್ನು ಕೂಡ ತೋರಿಸ್ತೀನಿ ನೋಡಿ ಇಲ್ಲಿ. ಸೊ ನೀವು ಸ್ಕಾಲರ್ಶಿಪ್ಪನ್ನು ಹಾಕಿದಾಗ ನಿಮ್ಮ ಒಂದು ಅಕ್ನಾಲಜ್ಮೆಂಟ್ ಈ ರೀತಿ ಬರುತ್ತೆ ನೋಡ್ಬೋದು. AZIM PREMJI scholarship scholarship acknowledgement ಅಂತ. ಸೊ ಅಪ್ಲಿಕೇಶನ್ I D ಬರುತ್ತೆ A P S zero zero. ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ because ಇದು ಪಾಸ್ವರ್ಡ್ ಕಂಟೆಂಟ್ ಇರುತ್ತೆ, ಯಾರು ಕೂಡ ಕಾಪಿ ಮಾಡಿ ಏನೂ ಇದರ ಬಗ್ಗೆ ನೋಡ್ಲಿಕ್ಕೆ ಹೋಗಬೇಡಿ. So A P S S ಈ ರೀತಿ ಇರುತ್ತೆ, zero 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 one three five two six six one ಅಂತ. ಆ್ಯಂಡ್ ನಿಮ್ಮಗಳೇ ನಿಮಗೆ ಕೆಳಗಡೆ ಏನಿರುತ್ತೆ ಅಂದರೆ ಯೂಸರ್ ನೇಮನ್ನು ಕೂಡ ಕೊಡ್ತಾರೆ, ಅದನ್ನು ಕೂಡ ನಿಮಗೆ ಯಾವ ರೀತಿ. ಸೊ ಫಸ್ಟ್ ಪೇಜ್ ಎಲ್ಲವೂ ನಿಮ್ಮ ಡೀಟೇಲ್ಸ್ ನಿಮ್ಮದೆಲ್ಲ ಇರುತ್ತೆ. ಆ್ಯಂಡ್ ಸೆಕೆಂಡ್ ಪೇಜಲ್ಲಿ ನಿಮ್ಮೊಂದು ಬ್ಯಾಂಕ್ ಡೀಟೇಲ್ ಮತ್ತು ಡಾಕ್ಯುಮೆಂಟ್ ಏನನ್ನ ಸಬ್ಮಿಟ್ ಮಾಡಿದ್ರ ಅಂತ ಇರುತ್ತೆ. ಸೊ ಇಷ್ಟ ಆದ ನಂತರ ಇದನ್ನೊಂದು ಪ್ರಿಂಟ್ ತೊಗೊಂಡಿಟ್ಕೊಳ್ಳಿ. ಸೊ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳನ್ನು ಓದ್ಕೊಂಬಿಡಿ, ಸೊ ಏನೆಲ್ಲ ಇರ್ತವೆ ಅಂತ. ಸೊ ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮೇಲೇ ನಿಮ್ಮೊಂದು ಸ್ಕಾಲರ್ಶಿಪ್ನ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಆ್ಯಂಡ್ ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದಂತ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನೀವು ವೆಬ್ಸೈಟ್ಗೆ ವಿಸಿಟ್ ಮಾಡಿದ ನಂತರ ನಿಮಗೆ ಲಾಗಿನ್ ಆಪ್ಷನ್ ಬರುತ್ತೆ. ಸೊ ಲಾಗಿನ್ ಮಾಡೋಕ್ಕಿಂತ ಮೊದಲು ನೀವೇನಾದರೂ ಲಾಗಿನ್ ಮಾಡಿಲ್ಲ ಅಂದರೆ ಸೊ ಲಾಗಿನ್ ಹೇಗೆ ಮಾಡೋದು ಅಂತ ಕೂಡ ಹೇಳ್ತೀನಿ ನೋಡಿ ಇಲ್ಲಿ. ಸೊ ಇದರಲ್ಲಿ ಏನು ಮಾಡಿ, ಲಾಗಿನ್ ಆಲ್ರೆಡಿ ರಿಜಿಸ್ಟರ್ಡ್ ಅಪ್ಲಿಕೆಂಟ್ ಅಂತ ಕೊಡಿ. ಸೊ ಲಾಗಿನ್ ಯಾವ ರೀತಿ ಮಾಡೋದು ಅಂತಲೂ ಕೂಡ ಹೇಳ್ತೀನಿ. ಸೊ ನೀವು ಲಾಗಿನ್ ಮಾಡಿದ ನಂತರ ಸೊ ಲಾಗಿನ್ ಟೈಮಲ್ಲಿ ನಿಮಗೆ I I D ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನು ನೀವು ಲಾಗಿನ್ ಕೊಟ್ಟ ನಂತರ ಸೊ ನಿಮಗೆ ಇಲ್ಲಿ ಇಫ್ ಇದು ಇದು ಆಲ್ರೆಡಿ ಅಪ್ಲೈಡ್ ಆಗಿರೋದಾಗಿರೋದ್ರಿಂದ ಇಲ್ಲಿ ಸ್ಕಾಲರ್ಶಿಪ್ ಅಪ್ಲಿಕೇಟ್ ಅಪ್ ಇಲ್ಲಿ ಇದು ಈ ಸ್ಕಾಲರ್ಶಿಪ್ ಆಲ್ರೆಡಿ ನಾನಿವಾಗ ಅಪ್ಲೈ ಮಾಡಿರ್ತೀನಿ. ಸೊ ಇಲ್ಲಿ ಯಾವುದೇ ಇರುತ್ತಲ್ಲ, if in case ನೀವು ಅಪ್ಲೈ ಮಾಡೋಕ್ಕಿಂತ ಮೊದಲು ಇಲ್ಲಿ ಏನಾಗುತ್ತೆ ಅಂದರೆ ಅಪ್ಲೈ ಸ್ಕಾಲರ್ಶಿಪ್ ಅಂತ ಪ್ಲಸ್ ಮಾರ್ಕ್ ಬರುತ್ತೆ. ಸೊ ಅದನ್ನು ಸ್ಟಾರ್ಟ್ ಅದನ್ನು ಕ್ಲಿಕ್ ಮಾಡಿ ನೀವು ಸ್ಕಾಲರ್ಶಿಪ್ಪನ್ನು ಸ್ಟಾರ್ಟ್ ಮಾಡ್ಬೋದು ಅಪ್ಲೈ ಮಾಡಲಿಕ್ಕೆ. ಸೊ ಆದಷ್ಟು ಈ ಒಂದು ವೀಡಿಯೋನ ಶೇರ್ ಮಾಡಿ. ಈ ಒಂದು ವೀಡಿಯೋ ಯಾಕಂದರೆ ಸುಮಾರಷ್ಟು ಜನಕ್ಕೆ ಆದಷ್ಟು ತಲುಪಲಿ, because ಈ ಒಂದು ಸ್ಕಾಲರ್ಶಿಪ್ ಎಷ್ಟು ಬೇಗ ನೀವು ಹಾಕ್ತೀರಾ ಅಷ್ಟು ಬೇಗ ನಿಮ್ಮೊಂದು ಸ್ಕಾಲರ್ಶಿಪ್ ವೆರಿಫೈ ಆಗಿಬಿಟ್ಟು ನಿಮಗೆ ಅಮೌಂಟ್ ಬಂದು ಸೇರುತ್ತೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. If in case ಈ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye.